ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಈ ನಾಲ್ಕು ಜನ ತಾವು ಏನು ಕುಡಿಯಬೇಕೆಂದು ಮಾತನಾಡುವಾಗ ಬಾರ್ ಕೌಂಟರ್ನಲ್ಲಿದ್ದ ಹುಡುಗ ಸರ್ ಡ್ರಿಂಕ್ಸ್ ಎಂದು ಕೇಳಿದ್ದ. ನಾವ್ಯಾರೂ ಡ್ರಿಂಕ್ಸ್ ಮಾಡೋದಿಲ್ಲ ಎಂದಿದ್ದ ಅಭಿ ಜ್ಯೂಸ್, ಸಾಫ್ಟ್ ಡ್ರಿಂಕ್ಸ್ ಕೊಡಲು ಹೇಳಿದ್ದ. ಅದನ್ನು ಅಲ್ಲಿಯೇ ಮರೆಯಲ್ಲಿ ನಿಂತು ಕೇಳಿಸಿಕೊಂಡಿದ್ದಳು ಯಶಸ್ವಿನಿ. ಡ್ರಿಂಕ್ಸ್ ಮಾಡುವುದಿಲ್ಲ ಎಂದವ ಮಾಡಿದರೆ ಹೇಗಿರುತ್ತದೆ ಎಂದು ಯೋಚಿಸಿಯೇ ಬಾರ್ನಲ್ಲಿದ್ದ ಆ ಹುಡುಗನನ್ನು ಕರೆದು ಅವನಿಗೊಂದಿಷ್ಟು ಹಣ ಕೊಟ್ಟು ಅಭಿರಾಮ್ ಕುಡಿಯುವ ಜ್ಯೂಸ್ನಲ್ಲಿ ಮದ್ಯ ಸೇರಿಸುವಂತೆ ಹೇಳಿದ್ದಳು. ಆ ಹುಡುಗ ಮೊದಲು ಜ್ಯೂಸ್ ಕೊಟ್ಟು ನಂತರ ಅಭಿ ಒಬ್ಬನೇ ಕುಳಿತಾಗ ಮದ್ಯ ಸೇರಿಸಿದ್ದ ಜ್ಯೂಸ್ ಕೊಟ್ಟಿದ್ದ. ಅದನ್ನು ಕುಡಿಯುವಾಗ ಅಭಿ ಅನುಮಾನಪಟ್ಟು ಇದೇನು ಹೀಗಿದೆ ಎಂದು ಕೇಳಿದ್ದ ಕೂಡ. ಅದಕ್ಕವ ಹೊಸದು ಸರ್, ಟ್ರೈ ಮಾಡಿ ಎಂದಿದ್ದ. ಎಂದೂ ಮದ್ಯದ ರುಚಿ ನೋಡದ ಅಭಿ ಅವನ ಮಾತು ನಂಬಿ ಕುಡಿದು ಬಿಟ್ಟಿದ್ದ. ಇದೆಲ್ಲವೂ ಯಶಸ್ವಿನಿಗಷ್ಟೇ ಗೊತ್ತು, ಬಿಟ್ಟರೆ ಯಾರಿಗೂ ತಿಳಿದಿಲ್ಲ. ಬೆಳಗ್ಗೆ ಎಚ್ಚರವಾದಾಗ ನಡೆದಿದ್ದನ್ನೇ ಜ್ಞಾಪಿಸಿಕೊಂಡಳು ಯಶಸ್ವಿನಿ ಹಾಸಿಗೆಯಲ್ಲೇ ಮಲಗಿಯೇ. ಯಾವತ್ತೂ ಕುಡಿದೇ ಇದ್ದೋನು ನಿನ್ನೆ ಕುಡ್ದಿದ್ದಾನೆ ಅಂದರೆ ಏನಾಗಿರಬಹುದು, ತಿಳ್ಕೊಳ್ಳೋದಕ್ಕೂ ಆಗೋದಿಲ್ವಲ್ಲ ಎಂದುಕೊಳ್ಳುತ್ತಾ ಮೇಲೆದ್ದವಳು ಬಾತ್ರೂಮಿಗೆ ನಡೆದಳು. ಅವಳು ಹೊರಬರುವಷ್ಟರಲ್ಲಿ ವರ್ಧನ್ ಅವಳ ಕೋಣೆಗೆ ಬಂದು ಕುಳಿತಿದ್ದರು. ಮುಖ ತೊಳೆದು ಬಂದ ಮಗಳನ್ನು ಕಂಡು, ಯಶೋ ಮುಗೀತಾ ನಿನ್ನ ಪಾರ್ಟಿ ಎಲ್ಲ, ಫ್ರೆಂಡ್ಸ್ ಜೊತೆ ಓಡಾಡೋದೆಲ್ಲ ಮುಗೀತಾ ಕೇಳಿದರು ಸಹಜವಾಗಿ. ಅವರಿಗೆ ಮಗಳನ್ನು ರಾಜಕೀಯಕ್ಕೆ ತರುವ ಹುಚ್ಚು ಇನ್ನೂ ಕಡಿಮೆಯಾಗಿಲ್ಲ. ಇಲ್ಲ ಅಪ್ಪ, ಈ ಊರು ತುಂಬ ಚೆನ್ನಾಗಿದೆ, ನೋಡೋ ಪ್ಲೇಸಸ್ಗಳು ಕೂಡ ತುಂಬ ಇವೆ, ಸೊ ಇನ್ನೊಂದೆರಡು ದಿನ ನಾವೆಲ್ಲ ಸುತ್ತಾಡಬೇಕು ಎಂದಳು ಮುಖ ಒರೆಸುತ್ತಾ. ಈ ಊರು ಚೆನ್ನಾಗಿದೆ ಅಂದಮೇಲೆ ಇಲ್ಲೇ ಇರಬಹುದಲ್ಲ ನೀನು ಎಂದರು ಏನೆನ್ನುವಳೋ ಎಂದುಕೊಂಡು. ಮಗಳು ಮತ್ತೆ ಬೆಂಗಳೂರಿಗೆ ಹೋಗುವುದು ಇಷ್ಟವೇ ಇಲ್ಲ ಅವರಿಗೆ. ಕೈಯಲ್ಲಿದ್ದ ಟವಲ್ ಮಂಚಕ್ಕೆಸೆದವಳು, ನೋ, ಏನೇನೋ ನೆಪ ಇಟ್ಕೊಂಡು ನನ್ನನ್ನು ಇಲ್ಲೇ ಉಳಿಸ್ಕೊಳ್ಳೋದಕ್ಕೆ ನೋಡಬೇಡಿ ನೀವು ಎಂದಳು ಒರಟಾಗಿ. ಹಾಗಲ್ಲ ಯಶು, ನನ್ನ ಮಾತಾದರೂ ಕೇಳು ಎಂದು ತಿಳಿಸಿ ಹೇಳಲು ಪ್ರಯತ್ನಿಸಿದರು. ಅವರ ಮಾತನ್ನು ಕಿವಿಗೆ ಹಾಕಿಕೊಳ್ಳದ ಹುಡುಗಿ ಆಗೋದಿಲ್ಲ ಅಪ್ಪ ಎನ್ನುತ್ತಾ ಕೋಣೆಯಿಂದ ಹೊರನಡೆದಳು. ಈ ಹುಡುಗಿಗೆ ಎಷ್ಟು ಅಂತ ತಿಳಿಸಿ ಹೇಳೋದು, ಆ ಭಾರ್ಗವ್ ಶರ್ಮಾ ಒಬ್ಬನು, ಇವಳೊಬ್ಳು ನನ್ನ ಜೀವನನ ಸಾಕು ಮಾಡಿಬಿಡ್ತಾರೆ ಎನ್ನುತ್ತಾ ಮೇಲೆದ್ದು ಹೊರನಡೆದರು.
ಆ ದಿನ ಬಹು ಮುಖ್ಯವಾದ ಮೀಟಿಂಗ್ ಇತ್ತು ಶರ್ಮಾ ಆಫೀಸಿನಲ್ಲಿ. ಮೀಟಿಂಗಿಗೆ ಯಾರ್ಯಾರು ಅಟೆಂಡ್ ಆಗಬೇಕೆಂದು ಭಾರ್ಗವ್ ಹಿಂದಿನ ದಿನವೇ ತಿಳಿಸಿದ್ದರು. ಅದರಂತೆ ಅವರು ಬೇಗ ಎದ್ದು ತಯಾರಾಗಿದ್ದರು. ಹಿಂದಿನ ರಾತ್ರಿ ನಡೆದಿದ್ದ ಘಟನೆ ಇನ್ನೂ ಮರೆತಿರಲಿಲ್ಲ ಯಾರೂ. ಮಗನ ಬಗ್ಗೆ ಗೊತ್ತಿದ್ದರೂ ಅನುಮಾನಿಸಿ ಕೈ ಮಾಡಿದಳೆಂಬ ಕೋಪ ಮಡದಿಯ ಮೇಲಿತ್ತು ಅವರಿಗೆ. ಮಾತನಾಡಿಸಿಯೇ ಇರಲಿಲ್ಲ ಅವರು ಪೂರ್ಣರನ್ನು. ಅವರು ಗಂಭೀರವಾಗಿಯೇ ಇದ್ದರು. ಇನ್ನು ಬೆಳಗಾಗುತ್ತಿದ್ದಂತೆ ವೈಭವಿ ತನ್ನ ಮನೆಗೆ ಹೋಗಿದ್ದಳು. ಅವಳಿಗೂ ತನ್ನಿಂದಲೇ ಆಗಿದ್ದು ಎಲ್ಲವೂ ಎಂಬ ಬೇಸರವಿತ್ತು. ಆದರೆ ಮಾತನಾಡಲು ಸಮಯ ಇದಲ್ಲವೆಂದು ಹೋಗಿದ್ದಳು. ಅಶ್ವಿತಾ, ಅಥರ್ವ್ ಎದ್ದು ತಯಾರಾಗುತ್ತಿದ್ದರು. ಇಬ್ಬರೂ ಅರ್ಧ ಗಂಟೆಗೊಮ್ಮೆ ಅಭಿಯ ರೂಮಿಗೆ ಹೋಗಿ ನೋಡಿದ್ದರು ಅವ ಎದ್ದಿರುವನೇನೋ ಎಂದು. ಅವನಿಗೆ ಎಚ್ಚರವೇ ಇರಲಿಲ್ಲ. ತಯಾರಾಗಿ ತಿಂಡಿಯ ಸಮಯಕ್ಕೆ ಕೆಳಗೆ ಇಳಿಯಬೇಕಿದ್ದ ಭಾರ್ಗವರವರು ಮೊದಲು ಮಗನನ್ನು ನೋಡಲು ಅವನ ಕೋಣೆಗೆ ಹೊಕ್ಕರು. ಮಂಚದಲ್ಲಿ ಮೈಚಲ್ಲಿ ಬಿದ್ದಿದ್ದನವ. ಕ್ಷಣ ತಮ್ಮನ್ನೇ ನೋಡಿದಂತಾಯಿತು ಅವರಿಗೆ. ತಮ್ಮ ರೂಪವನ್ನೇ ಹೊಂದಿದ್ದವನಿಗೆ ತಾವು ಕುಡಿಯುವಂತೆ ಚಟವಿಲ್ಲ. ಅವರೂ ಕೂಡ ಮೊದಲಿನಷ್ಟು ಕುಡಿಯುವುದಿಲ್ಲವಾದರೂ ರೂಢಿ ತಪ್ಪಿರಲಿಲ್ಲ. ಆಗಾಗ ಸ್ವಲ್ಪವಷ್ಟೇ. ಅವನ ಪಕ್ಕದಲ್ಲಿ ಬಂದು ಕುಳಿತವರು ಅಭಿ ಎಂದು ಕರೆದರು ಅವನ ತಲೆ ಸವರುತ್ತಾ. ಮೀಟಿಂಗಿಗೆ ಸಮಯ ಹತ್ತಿರವಿತ್ತು. ಅವನು ಆ ಮೀಟಿಂಗ್ನಲ್ಲಿ ಇರಬೇಕೆಂಬ ಆಸೆ ಅವರಿಗೆ. ಆದರೆ ಅವ ಎಚ್ಚರವಾಗುತ್ತಿಲ್ಲ ಎಷ್ಟೋ ಹೊತ್ತಿನಿಂದ. ಅಭಿ ಮತ್ತೆ ಎಬ್ಬಿಸಿದರು. ಹಾಂ ಎನ್ನುತ್ತಾ ಕೊಸರಾಡಿದವ ಮೈ ಹೊರಳಾಡಿಸಿದ. ಅಭಿ ಎದ್ದೇಳು ಮೇಲೆ, ಇವತ್ತು ಮುಖ್ಯವಾದ ಮೀಟಿಂಗ್ ಇದೆ, ನೀನು ಬರಬೇಕು ಮೀಟಿಂಗಿಗೆ ಎನ್ನುತ್ತಾ ಅವನ ಹಣೆಯ ಮೇಲಿನ ಕೂದಲು ಸರಿಸಿದರು. ಅಪ್ಪಾ ಮೆಲ್ಲಗೆ ಎನ್ನುತ್ತಾ ಎಚ್ಚರವಾದವನಿಗೆ ತಲೆಯೆಲ್ಲ ಭಾರ. ಅದೇ ಸಮಯಕ್ಕೆ ಅಥರ್ವ್ ಒಳಬಂದ. ಅಣ್ಣ ಎನ್ನುತ್ತಾ ಭಾರ್ಗವರವರ ಪಕ್ಕದಲ್ಲಿ ನಿಂತ. ಅಮ್ಮ ಎನ್ನುತ್ತಾ ಮೇಲೆದ್ದು ಕುಳಿತವನಿಗೆ ತಲೆ ಸಿಡಿಯುತ್ತಿತ್ತು. Abhi, are you okay? ಕೇಳಿದರು ಭಾರ್ಗವ್ ಅವನನ್ನು. ನೋ ಅಪ್ಪ, ತಲೆ ತುಂಬ ಸಿಡಿತಿದೆ, ಆದರೆ ಯಾಕೆ ಎಂದ ತಲೆ ಹಿಡಿಯುತ್ತಾ. ಅಥರ್ವ್, ನನ್ನ ರೂಮ್ನಲ್ಲಿ ಮಾತ್ರೆ ಇದೆ, ತಂದುಕೊಡು ಇವನಿಗೆ ಅವನನ್ನು ನೋಡುತ್ತಾ ಎಂದವರು ಅಭಿಯತ್ತ ತಿರುಗಿ, ಅಭಿ ಮಾತ್ರೆ ತಗೊಂಡು ಬೇಗ ತಯಾರಾಗಿ ಬಾ, ಆಫೀಸಿಗೆ ಹೋಗೋಣ, ಮೀಟಿಂಗ್ ಇದೆ ಎಂದರು. ಅವನ ಪರಿಸ್ಥಿತಿ ಚೆನ್ನಾಗಿ ಗೊತ್ತವರಿಗೆ. ಅಪ್ಪ, ನಿನ್ನೆ ಏನಾಯಿತು? ನಾನು ಮನೆಗೆ ಹೇಗೆ ಬಂದೆ? ನನಗೆ ಏನೂ ನೆನಪಾಗ್ತಿಲ್ಲ ಎಂದವನಿಗೆ ಎಲ್ಲವೂ ಅಯೋಮಯ. ತಾನು ಪಬ್ನಲ್ಲಿ ಕುಳಿತಿದ್ದು ಬಿಟ್ಟರೆ ಏನೆಂದು ನೆನಪಿಲ್ಲ ಅವನಿಗೆ. ಅದೆಲ್ಲ ಆಮೇಲೆ ಮಾತಾಡೋಣ, ಈಗ ಮೊದಲು ಮೀಟಿಂಗ್ ಕಡೆ ಲಕ್ಷ್ಯ ಕೊಡು, ಗೆಟಪ್ ಎಂದು ತಾವು ಮೇಲೆದ್ದರು. ಅಪ್ಪ ಕರೆದ ಹೇಳಿ ಎಂಬ ಬೇಡಿಕೆ ಇಟ್ಟು. ಏನೋ ಆಗಿದೆ ಎಂಬ ಸುಳಿವು ಸಿಕ್ಕಿತವನಿಗೆ.
ಅಥರ್ವ್, ಮೊದಲು ಮೀಟಿಂಗಿಗೆ ರೆಡಿ ಆಗಲಿ ಅವನು, ಬೇರೆದನ್ನೆಲ್ಲ ಆಮೇಲೆ ಮಾತಾಡೋಣ ಅವನನ್ನು ನೋಡುತ್ತಾ ಎಂದವರು ಹೊರನಡೆದರು. ಅಭಿಗೆ ಏನೊಂದೂ ಅರ್ಥವಾಗಲಿಲ್ಲ. ಅಥರ್ವ್, ಏನಾಗಿದೆ? ಹೌದು, ನನಗೆ ಯಾಕೆ ತಲೆ ಸಿಡಿತಿದೆ? ನಿನ್ನೆ ರಾತ್ರಿ ಏನಾಯಿತು? ಅವನ ಬಳಿಯೇ ಕೇಳಿ ತಿಳಿಯಬೇಕಲ್ಲ ಈಗ ಅವ. ಅಣ್ಣ, ಇದನ್ನೆಲ್ಲ ನಾನು ನಿನಗೆ ಆಮೇಲೆ ಹೇಳ್ತೀನಿ. ಈಗ ಮೊದಲು ಆಫೀಸಿಗೆ ಹೋಗೋದಕ್ಕೆ ರೆಡಿಯಾಗು. ನಾನು ಅಪ್ಪನ ರೂಮಿಂದ ಮಾತ್ರೆ ತಗೊಂಡು ಬರ್ತೀನಿ ಎಂದ ಅಥರ್ವ್ ಅವನನ್ನು ನೋಡುತ್ತಾ. ಏನಾಯಿತು ಅಥರ್ವ್? ಟೆನ್ಷನ್ ಕೊಡಬೇಡ, ಹೇಳು ಸುಮ್ಮನೆ ರೇಗಿದ ಚೂರು. ಅದೆಲ್ಲ ಏನಿಲ್ಲ ಅಣ್ಣ, ನೀನು ಮೊದಲು ರೆಡಿಯಾಗು ಎಂದವ ಹೊರನಡೆದು ಭಾರ್ಗವ್ರವರ ರೂಮಿನಿಂದ ಮಾತ್ರೆ ತಂದುಕೊಟ್ಟ. ಮಾತ್ರೆ ತೆಗೆದುಕೊಂಡ ಅಭಿ, ಅಥರ್ವ್, ಏನೋ ಆಗಿದೆ, ಏನಾಗಿದೆ ಅಂತ ಹೇಳು ಮೊದಲು, ನನಗೆ ಯಾವುದೂ ನೆನಪಿಲ್ಲ, ಯಾಕೆ ಎಂದು ಕೇಳಿದ ಮತ್ತೆ. ತಿಳಿಯದೆ ಸಮಾಧಾನವಿಲ್ಲ ಅವನಿಗೆ. ಯಾಕಂದರೆ ನಿನ್ನೆ ರಾತ್ರಿ ನೀನು ಡ್ರಿಂಕ್ಸ್ ಮಾಡಿದ್ದೆ ಅಣ್ಣ ಎಂದ ಅವನ ಒದ್ದಾಟ ನೋಡಲಾಗದೆ. ವಾಟ್, ಡ್ರಿಂಕ್ಸಾ? ನೋ, ನಾನು ಡ್ರಿಂಕ್ಸ್ ಮಾಡಿಲ್ಲ ಅಥರ್ವ್ ಎಂದ ಅಚ್ಚರಿಯಿಂದ. ನೀನಾಗೆ ಮಾಡಿಲ್ಲ ಅಂತ ನಮಗೂ ಗೊತ್ತಿದೆ ಅಣ್ಣ, ಆದರೆ ಹೇಗೆ ಏನು ಅಂತ ನಮಗೆ ಗೊತ್ತಿಲ್ಲ, ನಿನಗೆ ನೆನಪಿಲ್ಲ, ಏನೋ ತಿಳಿದೇ ನಶೆಯಲ್ಲಿದ್ದೆ ನೀನು. ನಿನ್ನನ್ನು ಮನೆಗೆ ಕರ್ಕೊಂಡು ಬಂದಾಗ ಅಮ್ಮ ಕೋಪ ಮಾಡಿಕೊಂಡು ನಿನ್ನ ಕೆನ್ನೆಗೆ ಹೊಡೆದಿದ್ದಾರೆ, ಕೋಪ ಮಾಡ್ಕೊಂಡಿದ್ದಾರೆ ಬೇಸರದ ಧ್ವನಿಯಲ್ಲೇ ಹೇಳಿದ. ಇಷ್ಟೆಲ್ಲ ಆಗಿದೆನಾ? ಆದರೆ ನನಗೆ ಯಾಕೆ ಯಾವುದೂ ನೆನಪಿಲ್ಲ ಎಂದವ ಹಣೆಗೆ ಕೈ ಹಚ್ಚಿದ. ಇದನ್ನೆಲ್ಲ ಆಮೇಲೆ ಯೋಚನೆ ಮಾಡೋಣ ಅಣ್ಣ, ಮೊದಲು ನೀನು ರೆಡಿ ಆಗ್ಬಾ, ಆಫೀಸ್ಗೆ ಲೇಟಾಗೋದು ಬೇಡ ಎಂದ. ಓಕೆ ಎಂದ ಅಭಿರಾಮ್ ಬಾತ್ರೂಮಿಗೆ ನಡೆದು ಶವರ್ ಕೆಳಗೆ ನಿಂತ. ಮೈಮೇಲೆ ಬಿಸಿ ನೀರು ಬಿದ್ದು ಕಣ್ಮುಚ್ಚಿ ನಿಂತಾಗ ಮೈಯೆಲ್ಲ ಹಗುರ ಎನ್ನಿಸಿತಾದರೂ ಏನೊಂದು ನೆನಪಿಗೆ ಬಾರದವನಿಗೆ. ನಾನು ಡ್ರಿಂಕ್ಸ್ ಮಾಡಿದ್ದೀನಾ? ಅದು ನನಗೆ ಗೊತ್ತಿಲ್ಲದೆ ಹೇಗೆ ಸಾಧ್ಯ ಇದೆಲ್ಲ? ಎಲ್ಲನೂ ಮರ್ತಿದ್ದೀನಿ ಅಂದರೆ ಹೇಗೆ ಎಂದವ ಜ್ಞಾಪಿಸಿಕೊಳ್ಳಲು ಎಷ್ಟೋ ಪ್ರಯತ್ನಿಸಿದ, ಆದರೆ ಪ್ರಯೋಜನವೇ ಇಲ್ಲ. ಅಶ್ವಿತಾ, ನಿನಗೆ ಜ್ಯೂಸ್ ಎಂದು ಅವಳ ಮುಂದೆ ಜ್ಯೂಸ್ ತುಂಬಿದ್ದ ಗ್ಲಾಸ್ ತಂದಿಟ್ಟರು ಪೂರ್ಣ. ಎಲ್ಲರೂ ತಿಂಡಿ ತಿನ್ನಲು ಕುಳಿತಿದ್ದರು. ಅಭಿ ಇನ್ನೂ ಕೆಳಗಿಳಿದಿರಲಿಲ್ಲ. ನನಗೆ ಬೇಡ ದೊಡ್ಡಮ್ಮ ಎಂದಳು ಅವರನ್ನು ನೋಡದೆ ಕೋಪದಿಂದ. ಅವರು ಅಭಿಗೆ ಹೊಡೆದಿರುವರಲ್ಲ, ಆ ಕೋಪ ಅವಳಿಗೆ ಅವರ ಮೇಲೆ. ಅಶು ಕರೆದರು ಆಯುಷ್ ಗದರುವಂತೆ. ನನ್ನ ಮೇಲೆ ರೇಗಬೇಡಿ ಅಪ್ಪ, ನಾನು ಯಾಕೆ ಕೋಪ ಮಾಡ್ಕೊಂಡಿದ್ದೀನಿ ಅಂತ ನಿಮಗೆಲ್ಲ ಗೊತ್ತೇ ಇದೆ ಸಿಡುಕಿದಳು ಕೋಪದಿಂದ.
ಹೋಗ್ಲಿ ಬಿಡಿ ಆಯುಷ್, ಅವಳಿಗೆ ಅವಳ ತಮ್ಮ ಮಾಡೋದೆಲ್ಲ ಸರಿನೇ ಎಂದರು ಪೂರ್ಣ. ಅವಳು ಪೂರ್ಣಮ್ಮ ಎನ್ನುವುದು ಬಿಟ್ಟು ದೊಡ್ಡಮ್ಮ ಎಂದಾಗಲೇ ಅರ್ಥವಾಯಿತವರಿಗೆ ಅವಳಿಗೆ ಕೋಪವಿದೆಯೆಂದು. ಮುಖ ಊದಿಸಿಕೊಂಡೇ ಕುಳಿತಳು. ಎಲ್ರೂ ಹೆಚ್ಚಿಗೆ ಮಾತಾಡದೆ ತಿಂಡಿ ತಿನ್ನಿ ಈಗ ಎಂದರು ಭಾರ್ಗವ್. ಯಾರೂ ಮತ್ತೆ ಮಾತನಾಡಲಿಲ್ಲ. ಪೂರ್ಣರನ್ನು ಭಾರ್ಗವರಷ್ಟೇ ಅಲ್ಲ, ಶರಾವತಿಯವರೂ ಮಾತನಾಡಿಸಿರಲಿಲ್ಲ. ಪೂರ್ಣರವರು ಕೂಡ ಬೇಸರದಲ್ಲೇ ಇದ್ದರಾದರೂ ಮಗ ಕೈತಪ್ಪಿ ಹೋದನೇನೋ ಎಂಬ ಭಯ. ಆ ಭಯವೇ ಅಲ್ಲವೇ ಅವನ ಮೇಲೆ ಕೈ ಎತ್ತುವಂತೆ ಮಾಡಿದ್ದು? ಎಲ್ಲರ ತಿಂಡಿ ಅರ್ಧ ಮುಗಿಯುವಷ್ಟರಲ್ಲಿ ಅಭಿ ತಯಾರಾಗಿ ಕೆಳಗಿಳಿದು ಬಂದ. ಎಲ್ಲರತ್ತ ನೋಡುತ್ತಾ ಗುಡ್ ಮಾರ್ನಿಂಗ್ ಎವ್ರಿವನ್ ಎಂದ. ಗುಡ್ ಮಾರ್ನಿಂಗ್ ಅಭಿ ಎಂದರು ಆಯುಷ್. ಪೂರ್ಣ ಮುಖ ಊದಿಸಿಕೊಂಡೇ ಕುಳಿತಿದ್ದರು. ಅಮ್ಮ, ಹೊಟ್ಟೆ ಹಸುವಾಗಿದೆ, ಬೇಗ ತಿಂಡಿ ಕೊಡಿ ಸಹಜವಾಗಿ ಕೇಳಿದನವ ಅವರಿಗೆ ತನ್ನ ಮೇಲೆ ಕೋಪವಿದೆಯೆಂದು ಅಥರ್ವ್ ಹೇಳಿದ್ದರು. ಆದರೆ ಅವನ ಮೇಲೆ ಇನ್ನೂ ಕೋಪವಿದ್ದ ಪೂರ್ಣರವರು, ಅಮೃತ, ತಿಂಡಿ ಇಲ್ಲಿದೆ, ಬಡಿಸ್ಕೊಳ್ಳೋದಕ್ಕೆ ಹೇಳು ಎಂದರು. ಅತಿಯಾಯಿತು ಪೂರ್ಣ ನಿಂದು ಗದರಿದರು ಭಾರ್ಗವ್ ಒಂದೇ ಬಾರಿಗೆ. ಯಾರೊಬ್ಬರೂ ಮಾತನಾಡಲಿಲ್ಲ. ಮಗನ ಬಗ್ಗೆ ಗೊತ್ತಿಲ್ವಾ ನಿನಗೆ? ವಿಷಯ ಸರಿಯಾಗಿ ತಿಳ್ಕೊಳ್ಳದೆ ಹುಚ್ಚರ ಥರ ಮಾಡಬೇಡ ಎಂದರು. ಅಣ್ಣ, ಈಗ ಈ ವಾದ ಎಲ್ಲ ಬೇಡ, ಮೊದಲು ಮೀಟಿಂಗ್ ಎಂದರು ಆಯುಷ್. ಹೌದು ಭಾರ್ಗವ್, ಇದ್ರ ಬಗ್ಗೆ ಆಮೇಲೆ ಮಾತಾಡೋಣ, ಟೈಮ್ ವೇಸ್ಟ್ ಮಾಡಬೇಡಿ, ಮೊದಲು ಆಫೀಸಿಗೆ ಹೋಗೋಣ ಎಂದರು ಶರಾವತಿ ಅಜ್ಜಿ. ಪೂರ್ಣರವರ ಬಳಿ ಬಂದ ಅಭಿರಾಮ್, ಅಮ್ಮ, ನಾನು ಡ್ರಿಂಕ್ಸ್ ಮಾಡಿದ್ದೀನಿ ಅಂತ ಕೋಪ ಮಾಡ್ಕೊಂಡಿದ್ದೀರಾ ನೀವು? ನಿಜವಾಗ್ಲೂ ಇಲ್ಲ ಅಮ್ಮ, ನನಗೆ ಗೊತ್ತಿಲ್ಲ ನಾನು ಹೇಗೆ ಡ್ರಿಂಕ್ಸ್ ಮಾಡಿದ್ದೀನಿ ಅಂತ ಎಂದ. ಪೂರ್ಣ ಗಂಭೀರವಾಗಿಯೇ ಕುಳಿತಿದ್ದರು. ಅವರ ಕೋಪ ಅತಿಯಾಗಿದ್ದನ್ನು ಸಹಿಸದ ಭಾರ್ಗವರವರು ಮೇಲೆದ್ದು ತಮ್ಮ ಬಳಿ ಇದ್ದ ಜ್ಯೂಸ್ ಗ್ಲಾಸನ್ನು ಅಭಿಗೆ ಕೊಟ್ಟು, ಕುಡಿ, ಬೇಗ ಆಫೀಸ್ಗೆ ಹೋಗಬೇಕು ಎಂದರು. ಕಾಳಜಿ ಅವರಿಗೆ. ಅವ ಪೂರ್ಣರವರ ಮುಖವನ್ನೇ ನೋಡುತ್ತಿದ್ದ. ಅವನತ್ತ ನೋಡುತ್ತಿಲ್ಲವಲ್ಲ ಅವರು. ಅವನ ಮನ ಅರಿತ ಭಾರ್ಗವರವರು, ಅಭಿ, ನಿನ್ನ ಬಗ್ಗೆ ಯಾರಾದರೂ ತಪ್ಪು ತಿಳ್ಕೊಳ್ಳಿ, ನೀನು ತಲೆ ಕೆಡಿಸ್ಕೋಬೇಡ. ಯಾಕಂದರೆ ನೀನು ಸರಿಯಾಗಿದೆಯಾ, ನಮಗೆಲ್ಲ ಚೆನ್ನಾಗಿ ಗೊತ್ತು, ನಿನಗೂ ಗೊತ್ತು. ಅಂದಮೇಲೆ ಯಾರು ಏನೇ ಅಂದ್ಕೊಂಡ್ರು ನೀನು ಟೆನ್ಷನ್ ತಗೋಬೇಡ. ನಿನ್ನ ಅಮ್ಮ ನಿನ್ನನ್ನು ತಪ್ಪಾಗಿ ತಿಳ್ಕೊಂಡ್ರು ಅಷ್ಟೇ ಗಟ್ಟಿಯಾಗಿ ಎಂದರು ಪೂರ್ಣರನ್ನು ನೋಡುತ್ತಾ. ಅವರು ನಡೆದು ಬಂದ ದಾರಿಯೂ ಅದೇ ಅಲ್ಲವೇ? ತಮ್ಮ ತಪ್ಪಿಲ್ಲದಿದ್ದರೆ ತಾಯಿಯ ಮಾತನ್ನು ಕೇಳುತ್ತಿರಲಿಲ್ಲ ಅವರು. ಅಭಿ ಮಾತನಾಡದೆ ಜ್ಯೂಸ್ ಕುಡಿದ.
ಈಗ ಈ ವಿಷಯನೆಲ್ಲ ಇಲ್ಲಿಗೆ ಬಿಟ್ಟು ಮೀಟಿಂಗ್ ಅಟೆಂಡ್ ಆಗಿ ಎಲ್ರೂ. ನಡೀರಿ ಹೋಗೋಣ ಎಂದವರು ಶರಾವತಿಯವರನ್ನು ನೋಡುತ್ತಾ, ಅಮ್ಮ ನೀವು ನಮ್ಮ ಜೊತೆ ಬನ್ನಿ, ಅವರು ಮೂವರು ಒಂದು ಕಾರ್ನಲ್ಲಿ ಬರ್ತಾರೆ ಎಂದರು. ಇಂತಹ ಕೆಲವೊಂದು ಮುಖ್ಯ ನಿರ್ಧಾರಗಳಲ್ಲಿ ಶರಾವತಿಯವರು ಆಗಾಗ ಆಫೀಸ್ಗೆ ಹೋಗುತ್ತಿದ್ದರು. ಅಥರ್ವ್ ಆಯುಷ್ ಕೂಡ ಮೇಲೆದ್ದರು. ಅಭಿ ಬಾ ಎಂದ ಅಶ್ವಿತಾ ಅವನ ಜೊತೆ ಹೊರನಡೆದರೆ ಅಥರ್ವ್ ಅವರಿಬ್ಬರ ಹಿಂದೆ ಹೊರಟ. ಭಾರ್ಗವ್ ಮತ್ತು ಆಯುಷ್ರವರು ಶರಾವತಿಯವರ ಜೊತೆ ಹೊರಟರು. ದಾರಿಯುದ್ದಕ್ಕೂ ಅಭಿ ರಾತ್ರಿ ನಡೆದಿದ್ದರ ಬಗ್ಗೆ ಕೇಳಿದ. ಅಥರ್ವ್ ನಡೆದಿದ್ದನ್ನೇ ಬಿಡಿಸಿ ಹೇಳಿದ. ಅಶ್ವಿತಾ ಮಾತ್ರ ಸುಮ್ಮನೆ ಕುಳಿತಿದ್ದಳು. ಅವಳಿಗೆ ಇದರ ಜೊತೆ ಇನ್ನೊಂದು ಟೆನ್ಷನ್ ಇತ್ತಲ್ಲ, ಅದರ ಯೋಚನೆ ಹುಡುಗಿಗೆ. ಅನಿರುದ್ಧ್ ಕೂಡ ಮೀಟಿಂಗಿಗೆ ಬರುವವನಿದ್ದನಲ್ಲವೇ? ಸಮಯವನ್ನು ಅವನಿಗೆ ಮೆಸೇಜ್ ಮಾಡುವೆ ಎಂದಿದ್ದವಳು ರಾತ್ರಿಯೇ ಮೆಸೇಜ್ ಕಳುಹಿಸಿದ್ದಳು. ಅವ ಓಕೆ ಎಂದು ಕೂಡ ಉತ್ತರಿಸಿರಲಿಲ್ಲ. ಅದೇ ಸಣ್ಣ ಟೆನ್ಷನ್ ಅವಳಿಗೆ. ಈಗವನನ್ನು ನೋಡುವವರೆಗೂ ಅವಳಿಗೆ ಸಮಾಧಾನವಿಲ್ಲ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.